Hi friends, Archana Creativity Worldಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವ್ಯಾಲೆಂಟೈನ್ ಡೇ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನೀವು ವಿಡಿಯೋ ತಮ್ಮನೇಲಿ ನೋಡಿರುವ ಹಾಗೆ ಮೊದಲಿಗೆ ನಾನು ನನ್ನ ವ್ಯಾಲೆಂಟೈನ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಿದ್ರೆ ನನ್ನ ವ್ಯಾಲೆಂಟೈನ್ ಯಾರು? ನನ್ನ ಗಂಡನ, ನನ್ನ ಮಗಳ? ಈ ಪ್ರಶ್ನೆಗೆ ನಾನು ಹೇಳುವ ಉತ್ತರವನ್ನು ನೀವು ಖಂಡಿತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಖಂಡಿತ ನನ್ನ ವ್ಯಾಲೆಂಟೈನ್ ನನ್ನ ಗಂಡ ಮತ್ತು ನನ್ನ ಮಗಳು. ಆದರೆ ಅದರ ಜೊತೆಗೆ ನಾನು ನಂಬಿರುವ ದೇವರು ಮತ್ತು ನನ್ನ ಗುರುಗಳು ಸಹ ನನ್ನ ವ್ಯಾಲೆಂಟೈನೇ. ಈಗ ನಿಮಗೆ ತುಂಬ ಜನಕ್ಕೆ ಇದು ವಿಚಿತ್ರ ಅಂತೇಳಿ ಅನಿಸ್ತಾ ಇರ್ಬೋದು ಅಲ್ವಾ, ಇದೇನಿದು ದೇವರನ್ನು ಗುರುಗಳನ್ನು ಇವಳು ನನ್ನ ವ್ಯಾಲೆಂಟೈನ್ ಅಂತೇಳಿ ಹೇಳ್ತಾ ಇದ್ದಾಳಲ್ವಾ ಅಂತೇಳಿ. ಆದರೆ ನಾನು ದಿನ ಬೆಳಗ್ಗೆದ್ದು ಕೈ ಮುಗಿಯುವ ನನ್ನ ದೇವರು ಮತ್ತು ನನ್ನ ಗುರುಗಳು ಸಹ ನನ್ನ ವ್ಯಾಲೆಂಟೈನ್ ಲಿಸ್ಟಿಗೆ ಸೇರ್ತಾರೆ. ತುಂಬ ಜನ ನಿನ್ನ ವ್ಯಾಲೆಂಟೈನ್ ಯಾರು ಅಂತ ಕೇಳಿದರೆ ನನ್ನ ವ್ಯಾಲೆಂಟೈನ್ ನನ್ನ ಗಂಡ, ನನ್ನ ಬಾಯ್ ಫ್ರೆಂಡ್, ನನ್ನ ಮಗ, ನನ್ನ ಮಗಳು, ಅಪ್ಪ, ಅಮ್ಮ, ಹೀಗೆ ತುಂಬ ಜನರ ಹೆಸರನ್ನು ಹೇಳ್ಬೋದು. ಆದರೆ ನನ್ನ ವ್ಯಾಲೆಂಟೈನ್ ನಾನು ನಂಬಿರುವ ನನ್ನ ದೇವರು ಅಥವಾ ನನಗೆ ವಿದ್ಯೆಯನ್ನು ಕಲಿಸಿ ನನ್ನ ಜೀವನವನ್ನು ಬದಲಾಯಿಸಿದ ನನ್ನ ಗುರುಗಳು ಅಂತೇಳಿ ಯಾರೂ ಹೇಳಿರ್ಲಿಕ್ಕಿಲ್ಲ ಅಂತೇಳಿ ಅಂದ್ಕೊಳ್ತೇನೆ. ಒಂದೇ ಒಂದು ಸಲ ಸ್ವಲ್ಪ ಯೋಚನೆ ಮಾಡಿ ನೋಡಿ, ದೇವರು ಗುರುಗಳು ನಮ್ಮ ವ್ಯಾಲೆಂಟೈನ್ ಯಾಕಾಗಬಾರ್ದು? ಯಾಕೆ ನಾವು ದೇವರನ್ನು ಪ್ರೀತಿಸಲ್ವಾ? ಅಥವಾ ದೇವರ ಮುಂದೆ ನಾವು ನಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಲ್ವಾ? ಅಥವಾ ನಮಗೆ ಅದು ಬೇಕು, ಇದು ಬೇಕು, ಮನೆ ಬೇಕು, ಕಾರು ಬೇಕು ಅಂತ ದೇವರ ಮುಂದೆ ನಾವು ನಮ್ಮ ಬೇಡಿಕೆಗಳನ್ನು ಇಡುವುದಿಲ್ವಾ? ಹಾಗಿರುವಾಗ ನಮ್ಮ ವ್ಯಾಲೆಂಟೈನ್ ಲಿಸ್ಟಲ್ಲಿ ನಾವು ನಂಬಿರುವ ದೇವರನ್ನು ಅಥವಾ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಗೈಡ್ ಮಾಡುವ ನಮ್ಮ ಗುರುಗಳನ್ನು ವ್ಯಾಲೆಂಟೈನ್ ಲಿಸ್ಟಿಗೆ ಸೇರಿಸುವುದರಲ್ಲಿ ಯಾವ ತಪ್ಪು ಕೂಡ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಈ ವ್ಯಾಲೆಂಟೈನ್ ಡೇ ಬರೀ ಲವರ್ಸ್ಗೆ ಮಾತ್ರ ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೇವೆ. ಆದರೆ ಈ ಪ್ರೇಮಿಗಳ ದಿನ ಬರೀ ಪ್ರೇಮಿಗಳಿಗೆ ಮಾತ್ರ ಸೀಮಿತ ಅಲ್ಲ. ನಾವು ಯಾರನ್ನೆಲ್ಲ ಪ್ರೀತಿಸ್ತೇವೆ, ಅದು ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅವರೆಲ್ಲರಿಗೂ ವ್ಯಾಲೆಂಟೈನ್ ಡೇ ದಿನ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ವಿಶ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇರ್ತದೆ. ಹಾಗಾಗಿ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಯಾರನ್ನೆಲ್ಲ ಪ್ರೀತಿಸ್ತೀರಿ ಅವರೆಲ್ಲರಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ವಿಶ್ ಮಾಡಿ ಖುಷಿಪಡಿ. ಹಾಗೆಯೇ ನೀವು ನಂಬಿರುವ ದೇವರಿಗೆ ಮತ್ತು ಜೀವನದ ಪಾಠವನ್ನು ಹೇಳಿಕೊಟ್ಟ ನಿಮ್ಮ ಗುರುಗಳಿಗೆ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳಿ ವಿಶ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಮೊದಲಿಗೆ ನಿಮ್ಮನ್ನು ನೀವು ಪ್ರೀತಿಸುವುದನ್ನು ಕಲಿತುಕೊಳ್ಳಿ. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತೇಳಿ ನಿಮಗೆ ನೀವೇ ಹೇಳಿ ವಿಶ್ ಮಾಡಿಕೊಳ್ಳಿ. ನಮ್ಮನ್ನು ನಾವೇ ಪ್ರೀತಿಸಿಕೊಳ್ಳುವುದಕ್ಕೆ ಸೆಲ್ಫ್ ಲವ್ ಅಂತೇಳಿ ಹೇಳ್ತಾರೆ. ಸೆಲ್ಫ್ ಲವ್ ಅಂದರೆ ಸ್ವಾರ್ಥಿಯಾಗಿ ಇರಬೇಕು, ಬೇರೆಯವರು ಹೇಗಾದರೂ ಇರಲಿ ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ನಾವು ಮಾತ್ರ ಚೆನ್ನಾಗಿರಬೇಕು ಅಂತೇಳಿ ಖಂಡಿತ ಅಲ್ಲ.
ಸೆಲ್ಫ್ ಲವ್ ಅಂತಂದರೆ ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದು, ನಮಗೆ ಇಷ್ಟ ಆಗುವ ಒಳ್ಳೆಯ ಕೆಲಸಗಳನ್ನು ಮಾಡೋದು, ನಮ್ಮನ್ನು ನಾವು ಸದಾ ಖುಷಿಯಾಗಿ ಇರುವ ಹಾಗೆ ನೋಡ್ಕೊಳ್ಳೋದು, ಇದೇ ಸೆಲ್ಫ್ ಲವ್. ಇನ್ನು ಗುರುವಿನ ಗುಲಾಮನಾಗುವ ತನಕ ಸಿಗದು ಮುಕ್ತಿ ಅಂತೇಳಿ ಹೇಳ್ತಾರಲ್ವಾ, ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುರುವಿನ ಗೈಡೆನ್ಸ್, ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ಅಂತಂದರೆ ನಿಜವಾಗ್ಲೂ ಅದು ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ನಂಬಿದ ಗುರುಗಳಿಗೂ ಕೂಡ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ವಿಶ್ ಮಾಡಿ, ಓಕೆನಾ? ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋವನ್ನು ನೋಡಿದ ಮೇಲೆ ನಿಮಗೆ ಈ ವ್ಯಾಲೆಂಟೈನ್ ಡೇ ಬಗ್ಗೆ ಇದ್ದ ಅಭಿಪ್ರಾಯ ಬದಲಾಗಿದೆ ಅಂತೇಳಿ ಅಂದ್ಕೊಳ್ತೇನೆ. ಒಂದು ವೇಳೆ ನಿಮ್ಮ ಅಭಿಪ್ರಾಯ ಬದಲಾಗಿದ್ದರೆ ಈ ವರ್ಷದ ವ್ಯಾಲೆಂಟೈನ್ ಡೇ ದಿನ ನಿಮಗೆ ಮತ್ತು ನೀವು ನಂಬಿದ ದೇವರಿಗೆ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳೋದನ್ನು ಖಂಡಿತ ಮರಿಬೇಡಿ. ಹಾಗಿದ್ರೆ ನನ್ನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಎಲ್ಲ ಫೇಸ್ಬುಕ್ ಫಾಲೋವರ್ಸ್ಗೆ ಮತ್ತು ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ವ್ಯಾಲೆಂಟೈನ್ಸ್ ಡೇಯ ಹಾರ್ದಿಕ ಶುಭಾಶಯಗಳು.